टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹಾಸನದ ಮಾಜಿ ಸಂಸದ Prajwal Revanna ವಿರುದ್ಧ ಕೇಳಿಬಂದಿದ್ದಂಥ ಹಲವಾರು ಮಹಿಳೆಯರ ಮೇಲಿನ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಮೊದಲ ಪ್ರಕರಣವನ್ನು ವಿಚಾರಣೆ ಮಾಡಿರ್ತಕ್ಕಂಥ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಈಗ ಅವರಿಗೆ ಶಿಕ್ಷೆಯನ್ನು ಪ್ರಕಟ ಮಾಡಿದೆ. ಈ ಒಂದು ಪ್ರಕರಣದಲ್ಲಿ Prajwal Revanna ಆರೋಪಿ ಅಲ್ಲ, ಅಂದರೆ ಅಪರಾಧಿ ಅಂತಕ್ಕಂಥದ್ದು ಹೇಳೋದ್ರ ಜೊತೆಗೆ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಈ ಒಂದು ಶಿಕ್ಷೆಗೆ ಸಂಬಂಧಪಟ್ಟಂಗೆ ಹಾಸನ ಜಿಲ್ಲೆಯ ಜನರು ಏನು ಹೇಳ್ತಾರೆ, ವಿಶೇಷವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಿದಂಥ ಮಹಿಳೆಯರು ಏನು ಹೇಳ್ತಾರೆ ಅಂತೇಳಿ ನಾವು ಕೇಳ್ತಾ ಹೋಗ್ಬೋದು. ಈಗ ನಮ್ಮ ಜೊತೆಗೆ ಒಂದಷ್ಟು ಮಹಿಳೆಯರಿದ್ದಾರೆ. ಹೇಳಿ ಮೇಡಮ್, ಈ ಒಂದು ಹಾಸನ ಜಿಲ್ಲೆಯ ಮಾಜಿ ಸಂಸದ Prajwal Revanna ಅವರಿಗೆ ವಿರುದ್ಧ ಕೇಳುವಂಥ ಒಂದು ಪ್ರಕರಣದಲ್ಲಿ ಅವರಿಗೆ ಶಿಕ್ಷೆ ಆಗಿದೆ, ಏನು ಹೇಳ್ತೀರಿ?
ನಾವು ಏನಂದರೆ ಕಾನೂನು ಯಾವತ್ತೂ ಕೂಡ ತಪ್ಪಾಗಲ್ಲ, ಸುಳ್ಳಾಗಲ್ಲ ಅನ್ನೋಕ್ಕೆ ಇದೇ ಉದಾಹರಣೆ. ಯಾಕಂದರೆ ನಮಗೆ ಒಂದು ದೊಡ್ಡ ಮಟ್ಟದ ಒಂದು ಸಂಶಯ ಇತ್ತು, ಒಂದು ಪೊಲಿಟಿಕ್ಸ್ ಫ್ಯಾಮಿಲಿ, ಒಂದು ಮಾಜಿ ಪ್ರಧಾನಿಗಳ ಫ್ಯಾಮಿಲಿ, ಏನಾದರೂ ಒಂದು ಗೋಲ್ಮಾಲ್ ಆಗ್ಬೋದು, ಹೆಣ್ಮಕ್ಳಿಗೆ ನ್ಯಾಯ ಸಿಗಲ್ದನೇ ಇರ್ಬೋದು, ಸಾಲದಿದ್ದಕ್ಕೆ ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ ಕುಮಾರಸ್ವಾಮಿಯವರು, ಅಲ್ಲಿ ಮಟ್ಟದಲ್ಲಿ ಏನಾದರೂ ಎಡವಟ್ಟಾಗ್ಬೋದು ಅಂತ ಮಾತ್ರ. ಏನಂದರೆ ನ್ಯಾಯಾಲಯಕ್ಕೆ ನಾವು ಇವತ್ತು ತುಂಬ ಒಂದು ಬೆಲೆ ಕೊಡಬೇಕಾಗಿರೋದು ಏನಂದರೆ, ನಿನ್ನೆ ಬಂದಂಥ ನ್ಯಾಯದ ಒಂದು ಇದರಲ್ಲಿ ನಾವು ಹೇಳಬೇಕಂದ್ರೆ 100ಕ್ಕೆ 100 ಭಾಗ ನ್ಯಾಯಾಲಯದಿಂದ ಒಂದು ಒಳ್ಳೆಯ ಸಂದೇಶ ಬಂದಿದೆ. ಬಡವರು ಶ್ರೀಮಂತರು ಭೇದ ಭಾವ ಏನೂ ಇಲ್ಲ, ತಪ್ಪಿಸ್ತನಿಗೆ ಶಿಕ್ಷೆ ಅಂತ ಹೇಳಿ. ಯಾಕೆ ಅಂತಂದರೆ ನ್ಯಾಯಾಲಯದ ಮೇಲೆ ಅಪಾರವಾದಂಥ ಒಂದು ಗೌರವ ಇತ್ತು, ಅದು ಇನ್ನೂ ಕೂಡ ಹೆಚ್ಚಿತು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಈಗ ಒಬ್ಬರು ನಾಯಕ ಅಥವಾ ಒಬ್ಬ ಲೀಡ್ರು, ಒಬ್ಬ ಜನಪ್ರತಿನಿಧಿ ಅಂತಂದರೆ ಅವ್ರ ಹತ್ರ ಸಾಕಷ್ಟು ಜನ ಬರ್ತಾರೆ, ಏನೇನೋ ಕೆಲಸಗಳಿರ್ತವೆ, ಕಷ್ಟಗಳಿರ್ತವೆ, ಹೇಳ್ಕೊಳ್ಳಿಕ್ಕೆ ಬರ್ತಾರೆ. ಸ್ವಂತರ ಮೇಲೆ ಅವ್ರ ದೌರ್ಜನ್ಯ ಮಾಡಿರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಆರೋಪ ಪ್ರಕರಣ ಹಾಸನ ಜಿಲ್ಲೆಗೆ ಒಂದು ಕಳಂಕ ತಂದಿದ್ದಂಥ ಪ್ರಕರಣದಲ್ಲಿ ಈಗ ಅವ್ರಿಗೆ ಶಿಕ್ಷೆ ಆಗಿದೆ.
ಸರ್, ನಾನು ಹೇಳೋದು 100ಕ್ಕೆ 100 ಭಾಗ ಹೌದು. ಅವರೇನು ಸಾಮಾನ್ಯ ಕುಟುಂಬದಿಂದ ಬಂದಂಥ ವ್ಯಕ್ತಿ ಅಲ್ಲ, ಒಬ್ಬರು ಮಾಜಿ ಪ್ರಧಾನಿಗಳ ಮೊಮ್ಮಗ. ಇಂಥ ಕೆಲಸ ಮಾಡೋದು ಅಂತಂದ್ರೆ ಏನು ತಮಾಷೆ ವಿಚಾರನ ಸರ್? ನಮ್ಮ ಹಾಸನ ಜಿಲ್ಲೆಯಿಂದ MP ಮಾಡಿದ ಉದ್ದೇಶ ಏನಂದ್ರೆ, ನೀವು ಒಳ್ಳೆ ಕೆಲಸ ಮಾಡಿ, ನಿಮ್ಮ ಅಜ್ಜವರು ಏನು ದೇವೇಗೌಡರು ಏನು ಮಾರ್ಗ ಹಾಕೊಟ್ಟಿದ್ರು ಈ ಒಂದು ಜಿಲ್ಲೆಗೆ, ಈ ಒಂದು ರಾಜ್ಯಕ್ಕೆ, ಈ ಒಂದು ದೇಶಕ್ಕೆ, ಅದನ್ನ ನೀವು ಮುಂದೆ ನಡೆಸ್ಕೊಂಡು ಹೋಗ್ತೀರಾ ಅಂತ ಹೇಳಿ ಜನ ಓಟ್ ಕೊಟ್ಟಿದ್ದು. ಆದರೆ ನೀವು ಮಾಡಿದ್ದು ಇಂಥ ಗಲೀಜು ಕೆಲಸನ ಯಾರು ಕೂಡ ಒಪ್ಪಲ್ಲ ಸರ್. ಇದನ್ನ ನಾವು ಖಂಡಿತವಾಗ್ಲೂ ಖಂಡಿಸ್ತೀವಿ ಅಂತ ಹೇಳಕ್ ನಾನು ಇಷ್ಟಪಡ್ತಿದ್ದೀನಿ ಸರ್.